Vaade Malleshwara ದೇವರ ಹೆಬ್ಬಾಗಿಲು. ಇಲ್ಲಿ ನಡ್ಕೊಂಡು ಹೋಗೋದಕ್ಕೆ ತುಂಬ ಚೆನ್ನಾಗಿ ಮೆಟ್ಲು ಸಹ ಮಾಡಿದ್ದಾರೆ. ಹಾಗೂ ಅರ್ಧ ಬೆಟ್ಟದಲ್ಲಿ ಬಂದು ದೇವಸ್ಥಾನ ಇರೋದು, ಒಂದು ಹನ್ನೆರಡನೇ ಶತಮಾನದ ಒಂದು ದೇವಸ್ಥಾನ. ಮೋಸ್ಟ್ಲಿ ಅದು ಕಾಣ್ತಾ ಇಲ್ಲ, ಬಟ್ ಅದ್ರ ಮೇಲೆ ಬೆಟ್ಟ ಕೂಡ ಹತ್ಬೋದು ಇಲ್ಲಿಂದ. ಈ ಬೆಟ್ಟಕ್ಕೆ ಅಂತಲೇ ಮಾಡಿರೋ ರಸ್ತೆ ಇದು. ಇಲ್ಲಿಗೆ ಕೊನೆ ಆಗುತ್ತೆ. ಇಲ್ಲಿಂದ ನಾವು ಬೆಟ್ಟದ ಮೇಲೆ ನಡ್ಕೊಂಡು ಹೋಗ್ಬೇಕು. ಇಲ್ಲಿನ ಕಲ್ಲಿನ ಮೇಲೆ ಬರೆದಿರೋ ಪ್ರಕಾರ ತೊಂಬತ್ತೆಂಟನೇ ಇಸ್ವಿನಲ್ಲಿ ಇಲ್ಲಿ ಮೆಟ್ಟಿಲುಗಳನ್ನ ಮಾಡಿದ್ದಾರೆ. Vaade Malleshwara ದೇವಸ್ಥಾನದ ಇತಿಹಾಸ ಏನು ಹೇಳುತ್ತಂದರೆ, ಇದು ಸರಿಸುಮಾರು ಹನ್ನೆರಡನೇ ಶತಮಾನದ ಒಂದು ದೇವಸ್ಥಾನ. ಬಸವಣ್ಣನವರು ಬಿಜ್ಜಳ ರಾಜನ ಆಸ್ಥಾನದಿಂದ ಹೊರಬರುವ ಸಮಯದಲ್ಲಿ ಅವರ ಫಾಲೋವರ್ಸ್ ಅಂತ ಏನಿರ್ತಾರೆ ಅನುಯಾಯಿಗಳು, ಅವ್ರಿಗೆಲ್ಲ ನಮ್ಮ ರಾಜ್ಯದ ಬೇರೆ ಬೇರೆ ಜಾಗಗಳಲ್ಲಿ ಹೋಗಿ ನಮ್ಮ ನಮ್ಮ ಧರ್ಮ ಪಾಲನೆ ಮಾಡಬೇಕು ಅಂತ ಹೇಳ್ತಾರೆ. ಬಸವಣ್ಣನವರ ಮಾತಿನಂತೆ ಒಬ್ಬ ಜಂಗಮರು ಬಂದು ಈ ಬೆಟ್ಟದ ಮೇಲೆ ನೆಲೆಸ್ತಾರೆ. ಆ ಜಂಗಮರು ಈ ಬೆಟ್ಟದ ಮೇಲೆ ತಪಸ್ಸಿಗೆ ಅಂತ ಕುಳಿತಾಗ ಅದು ಸುಮಾರು ವರ್ಷ ಅವ್ರ ತಪಸ್ಸಿನಲ್ಲೇ ಭಗ್ನರಾಗಿದ್ದಾಗ ಅವ್ರ ಸುತ್ತ ಒಂದು ಹುತ್ತ ಬೆಳೆದ್ಬಿಟ್ಟಿರುತ್ತೆ. ಈ ಬೆಟ್ಟಕ್ಕೆ ಆಹಾರಕ್ಕೆ ಅಂತ ಬಂದ ದನಕರುಗಳು, ಅದರಲ್ಲಿ ಒಂದು ಹಸು ಬಂದು ಪ್ರತಿದಿನ ಈ ಒಂದು ಹುತ್ತಕ್ಕೆ ತನ್ನ ಹಾಲನ್ನ ಕರೆದುಕೊಟ್ಟು ಹೋಗ್ತಾ ಇತ್ತಂತೆ.
ಈ ಬೆಟ್ಟನ ಪೂರ್ತಿ ಗಮನಿಸಿದ್ರೆ ಮೋಸ್ಟ್ಲಿ ಮಳೆಗಾಲದಲ್ಲಿ ಮಳೆ ಬಿದ್ದಾಗ ಮೇಲ್ಗಡೆ ನೀರು ನಿಲ್ಲುತ್ತೆ ಅನಿಸುತ್ತೆ. ಅದೆಲ್ಲ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಸೊ ಕೆಳಗಡೆ ಹರಿಯೋದ್ರಿಂದ ಎಲ್ಲ ಕಪ್ಪು ಕಲೆ ಆಗಿದೆ. ಪುನಃ ಆ ಹಸು ಮನೆಗೆ ಹೋದ್ಮೇಲೆ ಅದರ ಕೆಚ್ಚಲಿಂದ ಬರೀ ರಕ್ತನೇ ಬರ್ತಾ ಇದ್ದನ್ನ ಆ ಹಸುವಿನ ಪಾಲನೆ ಮಾಡ್ತಿದ್ದ ಮಲ್ಲೇಗೌಡರು ಅದನ್ನು ಗಮನಿಸ್ತಾರೆ. ಆಗ ಮಲ್ಲೇಗೌಡರು ಏನಕ್ಕೆ ಹಸು ಈ ರೀತಿ ಮಾಡ್ತಾಯಿದೆ ಅಂತ ತಿಳ್ಕೊಳೋದಕ್ಕೆ ಆ ಹಸುವನ್ನೇ ಫಾಲೋ ಮಾಡ್ಕೊಂಡು ಈ ಬೆಟ್ಟಕ್ಕೆ ತನಕ ಬರ್ತಾರೆ. ಬಂದಾಗ ಪುನಃ ಹಸು ತನ್ನ ಹಾಲನ್ನ ಈ ಒಂದು ಹುತ್ತದೊಳಗೆ ಕರೆಯೋದನ್ನು ನೋಡಿ ಅವರೇ ಆಶ್ಚರ್ಯ ಪಡ್ತಾರಂತೆ. ಆ ಸಮಯದಲ್ಲಿ ಪರಮೇಶ್ವರ ಲಿಂಗ ರೂಪವಾಗಿ ಮಲ್ಲೇಗೌಡರಿಗೆ ದರ್ಶನ ಕೊಡ್ತಾರೆ. ಮಲ್ಲೇಗೌಡರಿಗೆ ಒಂದು ಅಶರೀರವಾಣಿ ಕೇಳುತ್ತೆ. ಸೊ ದಯವಿಟ್ಟು ಈ ಬೆಟ್ಟಕ್ಕೆ ಒಂದು ರಸ್ತೆ ಹಾಗೂ ಒಂದು ದೇವಸ್ಥಾನ ಕಟ್ಕೊಡ್ಬೇಕು ಅಂತ. ಇಲ್ಲಿ ಕಾಣ್ತಾ ಇರುವ ಒಂದು ಗಟ್ಟಿಯ ಇಲ್ಲಿನ ಇತಿಹಾಸ ಏನಂದರೆ, ಸಿದ್ದಮಲ್ಲಮ್ಮ ಅನ್ನುವ ಒಬ್ಬರು ಭಕ್ತೆ, ಅವರು ವಾಡೆ ಮಲ್ಲೇಶ್ವರನ ಭಕ್ತೆ. ಅವರು ಇಲ್ಲೇ ಸುತ್ತಮುತ್ತ ಹಳ್ಳಿನ ವಾಸವಾಗಿದ್ದು ಅವರು ವಾಡೆ ಮಲ್ಲೇಶ್ವರನ ಪೂಜೆ ಮಾಡ್ತಿದ್ರಂತೆ. ಆಗ ನೂರ ಒಂದು ಅರ್ಚಕರು, ಸುಮಾರು ಇಲ್ಲಿ ಸುತ್ತಮುತ್ತ ಇದ್ದ ನೂರ ಒಂದು ಅರ್ಚಕರು ಅವ್ರನ್ನ, ನೀನು ಭಕ್ತೆ ಅಲ್ಲ, ನೀನು ಭಕ್ತೆ ಆಗ್ಬೇಕಂಗಿದ್ರೆ ಗಟ್ಟಿ, ಇವಾಗೇನು ನಾವು ಹಿಂದೆ ಕೆಲವು ಕ್ಷಣಗಳ ಹಿಂದೆ ತೋರಿಸ್ದೆ ಆ ಥರ ಉರಿಯೋ ಬಿಸಿಲಿನಲ್ಲಿ ಇದ್ದ ಗಟ್ಟಿಗಳ ಮೇಲೆ ಕುತ್ಕೋಬೇಕು ಅಂತ ಹೇಳ್ತಾರಂತೆ. ನಿಮಗೆ ಗೊತ್ತು, ಒಂದು ಬಿಸಿಲಲ್ಲಿ ಕಾಯ್ದು ಬೆಂದೋಗಿರುವ ಒಂದು ಗಟ್ಟಿಗಳು ಎಷ್ಟು ಬಿಸಿಯಾಗಿರುತ್ತೆ ಅಂತ. ಸೊ ಆ ಸಮಯದಲ್ಲಿ ತನ್ನ ಭಕ್ತಿಯನ್ನು ನಿರೂಪಣೆ ಮಾಡೋದಕ್ಕೆ ಅವರ ಆ ಗಟ್ಟಿಗಳ ಮೇಲೆ ಕೂತ್ಕೊಂಡು ಅವರು ಅವ್ರಿಗೆಲ್ಲರಿಗೂ ತಾನು ನಿಜವಾದ ಭಕ್ತೆ ಅಂತ ಪ್ರೂವ್ ಮಾಡ್ತಾರೆ. ಆವಾಗ ಆ ಗಟ್ಟಿಗಳೆಲ್ಲ ನೀರಾಗಿ ಕರಗೋಗುತ್ತೆ. ಆ ನೀರಾಗಿ ಹರಿದ ಆ ಗಟ್ಟಿಗಳು ಕುಂತೂರು ಗ್ರಾಮದಲ್ಲಿ ಒಂದು ಬಸವನ ಕಟ್ಟೆ ಅಂತ ಒಂದು ದೇವಸ್ಥಾನನೇ ನಿರ್ಮಿತವಾಗಿರುತ್ತೆ.
ಇವತ್ತು ಈ ಬೆಟ್ಟದಲ್ಲಿ ನಾನು ಒಬ್ಬನೇ ಇದ್ದೀನಿ, ನನಗೆ ಯಾರೂ ಕಾಣ್ತಾ ಇಲ್ಲ. ಸೊ ಆದ್ದರಿಂದ ಇಲ್ಲಿ ಸ್ಟೀಪು ತುಂಬ ಜಾಸ್ತಿ ಇದೆ. ಸೊ ನಾನು ಬೆಟ್ಟ ಹತ್ತಕ್ಕೆ ಹೋಗ್ತಾ ಇಲ್ಲ. ಸೂರ್ಯ ಬೇರೆ ನೆತ್ತಿ ಮೇಲೆ ಬಂದ್ಬಿಟ್ಟಿದ್ದಾನೆ. ಹಾಗೂ ಈ ಸುತ್ತಮುತ್ತಲಿನ ಸುಮಾರು ಒಂದು ಐದರಿಂದ ಒಂದು ಆರು ಹಳ್ಳಿಗಳು, ಪ್ರತಿಯೊಬ್ಬರ ಮನೆಯ ಮನೆ ದೇವರು Vaade Malleshwara. ಅವರೇನೇ ಏನೇ ಕಷ್ಟ ಕಾರ್ಪಣ್ಯ ಬಂದಾಗ ಅವರು ತಮ್ಮ ಹರಕೆಗಳನ್ನು ಈ ದೇವರಲ್ಲಿ ಬಂದು ಹೇಳ್ಕೊಳ್ತಾರೆ ಹಾಗೂ ಅವರ ಹರಕೆ ಕೂಡ ತೀರಿಸ್ತಾರೆ. ಯಾರೋ ಕಲಾವಿದ ತುಂಬ ಚೆನ್ನಾಗಿ ಬಂಡೆ ಮೇಲೆ ಒಂದು ಈಶ್ವರನ ಲಿಂಗನ ತಾನೇ ಬರೆದಿದ್ದಾನೆ. ಬರೆದಿದ್ದಾನೆ ಅನ್ನೋದಕ್ಕಿಂತ ಕಲ್ಲುಗಳಿಂದ ಕೆತ್ತಿದ್ದಾನೆ. ತುಂಬ ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ದೇವಸ್ಥಾನ ಕಾಣ್ತಾ ಇದೆ. ಹಾಗೂ ಈ ಬಂಡೆಗಳ ತಪ್ಪಲಲ್ಲಿ ಒಂದು ಪುಟ್ಟದಾದ ಒಂದು ಕಲ್ಯಾಣಿ ಇದೆ. ಯಾರೂ ಇಲ್ಲ ಇವತ್ತು ದೇವಸ್ಥಾನದಲ್ಲಿ. ದೇವಸ್ಥಾನದ ಎದುರುಗಡೆ ಒಂದು ಬ್ಯೂಟಿಫುಲ್ ವ್ಯೂ ಇದೆ. ಅಲ್ಲಿ ನೋಡಿ, ಒಂದು ಈಶ್ವರನ ಸ್ಟ್ಯಾಚು ಮಾಡಿದ್ದಾರೆ, ಒಂದು ಬ್ಲೂ ಕಲರ್ ಶೀಟ್ ಹತ್ರ. ಅಲ್ಲಿಂದ ನಾನು ಬಂದಿದ್ದು ಇವಾಗ. ಸುತ್ತಾನು ಬೆಟ್ಟಗಳ ಸಾಲಿದೆ. ಒಳಗಡೆ ಶಿವಲಿಂಗ ಇದೆ, ನೀವು ನೋಡ್ಬೋದು ಗುಹೆ ಒಳಗೆ. ನಾನು ಬೆಟ್ಟ ಹತ್ತಿ ಬೆಟ್ಟ ಇಳಿತಾ ಇದ್ದೀನಿ. ಮೋಸ್ಟ್ಲಿ ಸರಿ ಸುಮಾರು ಒಂದು ಒಂದು ಅವರ್ ತೊಗೊಂಡಿರ್ತೀನಿ. ಇಡೀ ಬೆಟ್ಟದ ತುಂಬ ನಾನು ಒಬ್ಬನೇ ಇದ್ದೀನಿ, ಬೇರೆ ಯಾರೂ ಇಲ್ಲ.
ಸೊ ಸುತ್ತಮುತ್ತಲಿನ ಜಾಗಕ್ಕೆ ನೀರಿನ ಅಭಾವ ಆಗಿದೆ. ಅಲ್ಲಿ ಚಿಕ್ಕದ ಒಂದು ಒಂದು ಈಶ್ವರನ ಸ್ಟ್ಯಾಚು ಅಥವಾ ಒಂದು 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 ಕಲ್ಯಾಣಿ ಆಗಲಿ, ಒಂದು ಕೊಳದ ರೀತಿ ನೀರು ನಿಂತ್ಕೊಂಡಿದೆ. ಅಲ್ಲಿಂದ ಟ್ರ್ಯಾಕ್ಟ್ರಲ್ಲಿ ನೀರು ತಂದು ನೋಡಿ ಇಲ್ಲಿ ಕಾಣ್ತಾ ಇರ್ಬೋದು, ಒಂದು ಮಾವಿನ ಗಿಡಗಳನ್ನ ನೆಟ್ಟಿರೋ ಒಂದು ತೋಟ, ಮಾವಿನ ತೋಪು. ಟ್ರ್ಯಾಕ್ಟ್ರಲ್ಲಿ ಒಂದೊಂದು ಗಿಡಕ್ಕೂ ಒಂದೊಂದು ಗಿಡಕ್ಕೂ ನೀರು ಹಾಯ್ತಾ ಇದ್ದಾರೆ. ಸೊ ನಾವೆಲ್ಲ ದಯವಿಟ್ಟು ಬೇಸಿಗೆ ಸಮೀಪಿಸ್ತಾ ಇದೆ, ಆದಷ್ಟು ನೀರನ್ನ ದುಂದು ವೆಚ್ಚ ಮಾಡಬೇಡಿ. ನಿಮ್ಗೆ ಎಷ್ಟು ಬೇಕಾಗಿದೆಯೋ ಅಷ್ಟೇ ಯೂಸ್ ಮಾಡಿ. ಸೊ ಪ್ರಾಣಿಗಳಿಗೆ, ಮರಗಳಿಗೂ ಯೂಸ್ ಆಗಲಿ. ಸೊ ಇವತ್ತಿಗೆ ನನ್ನ ವಾಡೆ ಮಲ್ಲೇಶ್ವರನ ದೇವಸ್ಥಾನದ ವೀಕ್ಷಣೆ ಮುಗೀತು. ಸೊ ದೇವಸ್ಥಾನ ಬಾಗಿಲು ಇವತ್ತು ತೆಗ್ದಿಲ್ಲ, ಸೊ ಏನೂ ಮಾಡೋಕ್ಕಾಗಲ್ಲ, ದೂರದಿಂದ ಬಂದಿರ್ತೀವಿ, ನಮ್ಗೆ ಗೊತ್ತಾಗೋದಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಸೊ ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಕರ್ನಾಟಕ ಸ್ವರ್ಗ. ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you. Vade ಮಲ್ಲೇಶ್ವರನ ದೇವಸ್ಥಾನಕ್ಕೆ ಬರಬೇಕಂದಾಗ ಚನ್ನಪಟ್ಟಣದಿಂದ ಇಗ್ಲೂರಿಗೆ ಹೋಗೋ ದಾರಿಲಿ ನಿಮಗೆ ಕುಂತೂರು ಅಂತ ಹಳ್ಳಿ ಸಿಗುತ್ತೆ. ಆ ಹಳ್ಳಿಯಿಂದ ಎಡಗಡೆ ತಗೊಳ್ಳಿ, ನಿಮಗೆ ಎದುರುಗಡೆ ಕಾಣೋ ಬೆಟ್ಟನೇ.